ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಎಲ್ರಿಗೂ. ಗುರುಬಲದ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಹೌದಲ್ವಾ? ನಿನಗೆ ಮದುವೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿನಗೆ ಗುರುಬಲ ಇಲ್ಲ, ಅದಕ್ಕೆ ಮದುವೆ ಆಗ್ತಾ ಇಲ್ಲ ಅಂತ ಹೇಳಿರ್ತೀವಿ. ಅಥವಾ ನಿನಗೆ ಗುರುಬಲ ಬಂದಾಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಮದುವೆ ಆಗುತ್ತೆ, ಸೆಟ್ ಆಗುತ್ತೆ ಅಂತ ಹೇಳಿರ್ತೀವಿ. ನಿನಗೇನಾದರೂ ಡೌನ್ ಫಾಲ್ ಆದರೆ ನಿನ್ನ ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ, ಗುರು ದಶೆ ಬಂದಾಗ ಅಥವಾ ಗುರು ಬಲ ಬಂದಾಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡು, ಒಳ್ಳೇದಾಗುತ್ತೆ ಅಂತ ಹೇಳಿರ್ತೀವಿ. ಇರ್ತಕ್ಕಂಥ ಒಂಬತ್ತು ಪ್ಲಾನೆಟ್ಸ್ ಅಲ್ಲಿ ಎಂಟು ಪ್ಲಾನೆಟ್ಸ್ ಅನ್ನ ಬಿಟ್ಟು ಗುರುಗೆ ಯಾಕಿಷ್ಟು ಇಂಪಾರ್ಟೆನ್ಸ್ ಅನ್ನು ಕೊಡ್ತೀವಿ, ಹೌದಲ್ವಾ? ಈ ಕ್ವಶನ್ಗೆ ಉತ್ತರವನ್ನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಹಿಂದಿನ ಕಾಲದ ಥರ ಗುರು ಅಂದರೆ ದೇವಪುರೋಹಿತ, ಅವನೊಬ್ಬ ಬ್ರಾಹ್ಮಣ, ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತಿರ್ತಕ್ಕಂಥ ಬ್ರಾಹ್ಮಣ, ಅವನು ಗುರುವಿನ ಸಮಾನ, ಅದಕ್ಕೋಸ್ಕರ ಗುರುಬಲ ಬೇಕು ಅಂತೆಲ್ಲ ಹೇಳಲ್ಲ. ಅದೆಲ್ಲ ಸತ್ಯಾನೇ. ಬಟ್ ಈ ಜನ್ರೇಷನ್ ಅವರು ನಂಬೇಕಾ? ನಂಬಲ್ಲ. ಯಾವ ರೀತಿ ಹೇಳಬೇಕೋ ಆ ರೀತಿ ಹೇಳಿದ್ದೀನಿ, ಅರ್ಥ ಆಗೋ ಥರ ಸ್ಪೇಸ್ ಸೈನ್ಸನ್ನು ಯೂಸ್ ಮಾಡಿಕೊಂಡು. ಸೊ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಮೊದಲನೇದಾಗಿ ಗುರುಬಲ ಒಬ್ಬ ಮನುಷ್ಯನಿಗಾಗಲಿ ಅಥವಾ ನಮ್ಮ ಇಂಡಿಯನ್ಸಿಗಾಗಲಿ ಮಾತ್ರ ಬೇಕಾಗಿಲ್ಲ, ಅಥವಾ ಮದುವೆ ವಿಚಾರಕ್ಕಾಗಲಿ ಮನೆ ಕಟ್ಸೋದಕ್ಕಾಗಲಿ ಮಾತ್ರ ನೋಡೋದಲ್ಲ. ಇಡೀ ಯೂನಿವರ್ಸ್ಗೆ, ಇಡೀ ಸೋಲಾರ್ ಸಿಸ್ಟಮ್ಗೆ, ಅಮೆರಿಕಕ್ಕೂ ಬೇಕು, ಆಸ್ಟ್ರೇಲಿಯಾಗ ಬೇಕು, ಸಣ್ಣ ಇರುವೆಯಿಂದ ಸಣ್ಣ ಕ್ರಿಮಿ ಕೀಟಾಣುಯಿಂದ ಹಿಡಿದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಗುರುಬಲ ಬೇಕೇ ಬೇಕು. ಯಾಕೆ ಗೊತ್ತಾ? ಇರತಕ್ಕಂಥ ಒಂಬತ್ತು ಪ್ಲಾನೆಟ್ಸಲ್ಲಿ ತುಂಬ ದೊಡ್ಡದಾದಂಥ, ತುಂಬ ದೈತ್ಯವಾದಂಥ ಪ್ಲಾನೆಟ್ ಅಂತ ಹೇಳಿದ್ರೆ ಅದು ಜುಪಿಟರ್ ಪ್ಲಾನೆಟ್, ಅಂದರೆ ಕನ್ನಡದಲ್ಲಿ ಗುರುಗ್ರಹ ಅಂತ ಹೇಳ್ತೀವಿ. ಇಂಥ ಜುಪಿಟರ್ ಪ್ಲಾನೆಟ್ಗೆ ಇರ್ತಕ್ಕಂಥ ಒಂಬತ್ತು ಗ್ರಹಗಳಿಗಿಂತ ಜಾಸ್ತಿ, ತುಂಬಾ ಜಾಸ್ತಿ ಗ್ರಾವಿಟೇಷನಲ್ ಪುಲ್ ಇದೆ, ಗುರುತ್ವಾಕರ್ಷಣೆಯ ಶಕ್ತಿ ಇದೆ, ತನ್ನೆಡೆಗೆ ಸೆಳೆದುಕೊಳ್ಳುವಂಥ ಶಕ್ತಿ. ಓಕೆನಾ? ಈ ಗುರುಗ್ರಹ ಬಂದು ನಮ್ಮ ಭೂಮಿಗೆ ಅಡ್ಡವಾಗಿ ನಿಂತಿದೆ. ಓಕೆನಾ? ಈ ಕೆಲವೊಮ್ಮೆ ನ್ಯೂಸಲ್ಲಿ ನೋಡಿರ್ತೀರ ನೀವು, ಭೂಮಿಗೆ ಯಾವುದೋ ಧೂಮಕೇತು ಅಪ್ಪಳಿಸುತ್ತಂತೆ, ಭೂಮಿ ನಾಶ ಆಗುತ್ತಂತೆ, ಸೆಲೆಸ್ಟಿಯಲ್ ಬಾಡೀಸ್ ಯಾವುದೋ ಬರ್ತಾ ಇದೆ ಭೂಮಿ ಕಡೆಗೆ, ಆಸ್ಟರಾಯ್ಡ್ಸ್, ಮೀಟಿಯರಾಯ್ಡ್ಸ್ ಅಂತೆಲ್ಲ ಕೇಳಿರ್ತೀರ. ನೈನ್ಟೀನ್ ನೈಂಟಿ ಫೋರಲ್ಲಿ ಶೋಮೇಕರ್ ಲೆವಿ ನೈನ್ ಅನ್ನೋ ಒಂದು ಕಾಮೆಟು ಭೂಮಿ ಕಡೆಗೆ ಬರ್ತಾ ಇರುತ್ತೆ. ಅದೇನಾದರೂ ಭೂಮಿಗೆ ಅಪ್ಪಳಿಸಿದ್ದಿದ್ರೆ, ಭೂಮಿಗೆ ಹಿಟ್ ಆಗಿದ್ರೆ, ನಾಸಾ ಅವರು ಹೇಳಿರೋದು ಇದು, ಸನ್ಲೈಟೇ ಬೀಳ್ತಾ ಇರಲ್ವಂತೆ ಭೂಮಿ ಮೇಲೆ, ಅಷ್ಟು ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇತ್ತಂತೆ, ಮನುಕುಲವೇ ನಾಶ ಆಗ್ತಿತ್ತಂತೆ. ಓಕೆನಾ? ಅಂತ ಕಾಮೆಟನ್ನು ಜುಪಿಟರ್ ತನ್ನ ಕಡೆಗೆ ಸೆಳ್ಕೊಂತ ಸಣ್ಣ ಸೆಳ್ಕೊಳ್ತದೆ. ಯಾವುದಾದ್ರೂ ಒಂದು ಗ್ರಹಕ್ಕೆ ಜಾಸ್ತಿ ಕಾಮೆಟ್ಸ್, ಜಾಸ್ತಿ ಆಸ್ಟರಾಯ್ಡ್ಸ್ ಮತ್ತು ಮೀಟಿಯರಾಯ್ಡ್ಸ್ ಹಿಟ್ ಆಗಿದೆ, ಅಪ್ಪಳಿಸಿದೆ ಅಂತ ಹೇಳಿದ್ರೆ ಅದು ಗುರುಗ್ರಹಕ್ಕೆ ಮಾತ್ರ, ಅಂದರೆ ಜುಪಿಟರ್ಗೆ ಮಾತ್ರ, because of its gravitational pull. Nineteen ninety four June ತಿಂಗಳಲ್ಲೋ July ತಿಂಗಳಲ್ಲೋ ಇದು ಹ್ಯಾಪನ್ ಆಗುತ್ತೆ. ಬೇಕಾದ್ರೆ ನೀವು ಸ್ಪೇಸ್ ಸೈನ್ಸಲ್ಲಿ ನೋಡಿ, ಸಿಗುತ್ತೆ. ಇದಕ್ಕೋಸ್ಕರ ಇಡೀ ವಿಶ್ವಕ್ಕೆ ಗುರುಬಲ ಬೇಕು. ಇವತ್ತು ಜುಪಿಟರ್ ಗ್ರಹ ಇರಲಿಲ್ಲ ಅಂತ ಹೇಳಿದ್ರೆ ಮಿಕ್ಕ ಎಲ್ಲ ಗ್ರಹಗಳು ತನ್ನ ಆರ್ಬಿಟ್ ಅಂತ ಸುತ್ತುತ್ತಾ ಇರುತ್ತಲ್ಲ, ಆ ಆರ್ಬಿಟ್ ಅನ್ನ ಕಳ್ಕೊಂಡು ಸೂರ್ಯನ ಕಡೆಗೆ ಹೋಗ್ತಾ ಇದ್ದು, ಸೂರ್ಯನ ಕಡೆಗೆ ಗ್ರಹಗಳು ಹೋಗ್ತಾ ಇದೆಯಂತೆ ಅನ್ನೋ ನ್ಯೂಸನ್ನು ಕೂಡ ಕೇಳಿರ್ತೀರ. ಅದು ಯಾವಾಗ ಜುಪಿಟರ್ ಇರಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಗ್ರಹಗಳು ತನ್ನ ಆರ್ಬಿಟನ್ನು ಕಳ್ಕೊಂಡು ಸೂರ್ಯನ ಕಡೆಗೆ ಹೋಗ್ತಾ ಇದ್ವು. ಅವಾಗ ಇನ್ನು ನಾವು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆಗೆ ಒಂದು ಹಗಲು ಒಂದು ರಾತ್ರಿ ಬರುತ್ತೆ ಅಂತ ಹೇಳ್ತೀವಲ್ಲ, ಅದೆಲ್ಲ ಆಗ್ತಾನೆ ಇರಲಿಲ್ಲ. ಒಂದೇ ದಿನದಲ್ಲಿ ಎರಡು ರಾತ್ರಿ, ಮೂರು ರಾತ್ರಿ, ಎರಡು ದಿನ, ಮೂರು ದಿನ ಬರ್ತಾ ಇತ್ತು. ಅವಾಗ ಮನುಷ್ಯ ಏನಾಗ್ತಿದ್ದ ಹೇಳಿ? ಹುಚ್ಚ ಆಗ್ಬಿಡ್ತಿದ್ದ. ಗೊತ್ತಾಯ್ತಾ? ಇವಾಗ ಹೇಳಿ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಗುರುಬಲ ಬೇಕೇ ಬೇಕು. ಇದನ್ನ ಗೋಚರ ಶಕ್ತಿ ಅಂತ ಹೇಳ್ತೀವಿ.
ಯಾವುದೇ ಒಬ್ಬ ಮನುಷ್ಯನಿಗಾಗಲಿ, ಯಾವುದೇ ಒಂದು ಕ್ರಿಮಿ ಕೀಟಕ್ಕಾಗಲಿ, ಯಾವುದೇ ಒಂದು ವಸ್ತುವಿಗಾಗಲಿ ಗೋಚರ ಶಕ್ತಿ, ಅಗೋಚರ ಶಕ್ತಿ ಅಂತ ಇರುತ್ತೆ. ಸೊ ಗೋಚರ ಶಕ್ತಿ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸುವಂಥದ್ದು. ಈಗ ಒಂದು ಉದಾಹರಣೆಗೆ ನೀವೊಂದು ಕಲ್ಲೆ, ಒಂದು ದೈತ್ಯವಾದ ಒಂದು ದೊಡ್ಡದಾದಂಥ ಒಂದು ಕಲ್ಲನ್ನು ಹಿಂಗೆ ಎತ್ತುತ್ತೀರ ಮೇಲೆ, ಅದನ್ನು ಗೋಚರ ಶಕ್ತಿ ಎತ್ತಿ ಎತ್ತೋದು ಕಾಣಿಸ್ತಾ ಇದೆ ನಿಮಗೆ, ಅದನ್ನು ಗೋಚರ ಶಕ್ತಿ ಅಂತ ಹೇಳ್ತೀವಿ. ಆ ಕಲ್ಲನ್ನು ಎತ್ತೋದಕ್ಕೆ ಒಂದು ಪೊಟೆನ್ಷಿಯಲ್ ಬೇಕಲ್ವಾ, ಒಂದು ಸಾಮರ್ಥ್ಯ ಬೇಕಲ್ವಾ, ಅದನ್ನ ನೋಡೋಕ್ಕಾಗುತ್ತಾ? ಇಲ್ಲ. You can just feel that ಅಲ್ವಾ, ಅದನ್ನು ಫೀಲ್ ಮಾಡ್ಬೋದು. ಅದನ್ನ ಅಗೋಚರ ಶಕ್ತಿ ಅಂತ ಹೇಳ್ತೀವಿ. ಆ ಅಗೋಚರ ಶಕ್ತಿಗೆ ನಾವು ದೇವರು ಅನ್ನೋ ಹೆಸರನ್ನ ಕೊಟ್ಟಿರೋದು. ಪ್ರತಿಯೊಂದು ಜೀವಿಯಲ್ಲಿಯೂ, ಪ್ರತಿಯೊಂದು ವಸ್ತುವಲ್ಲಿಯೂ, ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಹ ಗೋಚರ ಶಕ್ತಿ, ಅಗೋಚರ ಶಕ್ತಿ ಅಂತ ಇರ್ತದೆ. ನಿನ್ನಲ್ಲಿಯೂ ದೇವರಿದ್ದಾನೆ ಅಂತ ಹೇಳ್ತೀವಿ ಗೊತ್ತಾ, ಇದೇ ಅಗೋಚರ ಶಕ್ತಿ. ನಿನ್ನಲ್ಲಿರೋ ಸಾಮರ್ಥ್ಯವನ್ನೇ ನಾವು ದೇವರು ಅಂತ ಕರಿತೀವಿ. ಸೊ ಈ ಸಾಮರ್ಥ್ಯವನ್ನು ಹೇಗೆ ತಿಳ್ಕೊಳ್ಳೋದು? ವಿತ್ ಹೆಲ್ಪ್ ಆಫ್ ಜಾತಕ. ಅದಕ್ಕೋಸ್ಕರ ಜಾತಕದಲ್ಲಿ ಗುರು ಎಷ್ಟು ಚೆನ್ನಾಗಿದ್ದಾನೆ ಅಂತ ನೋಡ್ತೀವಿ, ಓಕೆನಾ? ಗುರು ಚೆನ್ನಾಗಿದ್ರೆ ನೀನು ಸೇಫ್ ಆಗಿರ್ತೀಯ, ಏಕೆ? ಗುರು ನಿನ್ನ ಕಾಪಾಡ್ತಾನೆ ಅಂತ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಅರಮುನಿದರು ಗುರು ಕಾಯುವನು ಅಂತ ಕೇಳ್ತಿರ್ತೀಯಲ್ಲ. ಗುರು ಅಂದ್ರೆ ತನ್ನ ನೆಗೆಟಿವಿಟಿನೆಲ್ಲ ಅಟ್ರಾಕ್ಟ್ ಮಾಡಿಕೊಂಡು ನಿನ್ನನ್ನು ಕಾಪಾಡುವವನೇ ಗುರು. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ, ಓಕೆನಾ? ಜುಪಿಟರು ಅಷ್ಟೇ, ನೆಗೆಟಿವಿಟಿನೆಲ್ಲ ತನ್ನೊಳಗೆ ಸುಳ್ಕೊಂಡು ಇಡೀ ಯೂನಿವರ್ಸನ್ನು ಕಾಪಾಡ್ತಾ ಇದೆ. ಅದಕ್ಕೋಸ್ಕರ ನಿನ್ನ ಜಾತಕದಲ್ಲಿ ಗುರು ಎಷ್ಟು ಬಲಿಷ್ಠನಾಗಿದ್ದಾನೆ, ಎಷ್ಟು ಬಲಿಷ್ಠನಾಗಿರ್ತಾನೋ ಅಷ್ಟು ಗುರುವಿನ ಅನುಗ್ರಹ ನಿನ್ನ ಮೇಲೆ ಇರ್ತದೆ ಅಂತ. ಗುರು ವೀಕ್ ಆಗಿದ್ರೆ ನಿನ್ನ ಜಾತಕದಲ್ಲಿ ಗುರು ವೀಕ್ ಆಗಿದ್ದಾನೆ, ನಿನಗೆ ಡೌನ್ಫಾಲ್ ಜಾಸ್ತಿ ಇರುತ್ತೆ ಅಂತ. ಇದಕ್ಕೋಸ್ಕರ ಗುರುಬಲವನ್ನು ಪ್ರತಿಯೊಬ್ಬ ಮನುಷ್ಯನು ನೋಡಲೇಬೇಕು. ನೋಡಿ, ನಮ್ಮ ಸನಾತನಿಗಳು ಎಂಥ ವಿಷಯವನ್ನು, ಎಂಥ ಸಬ್ಜೆಕ್ಟನ್ನು ಬಿಟ್ಟೋಗಿದ್ದಾರೆ. ನಾವು ಇವತ್ತಿನೆಲ್ಲ ಯೂಸ್ ಮಾಡ್ಕೊಳ್ಳಲ್ಲ, ಆಡ್ಕೊಂತೀವಿ ಸುಮ್ಮನೆ, ಗುರು ಅಂತಾನೆ, ಶನಿ ಅಂತಾನೆ, ಇವೆಲ್ಲ ಯೂಸ್ ಆಗಲ್ಲ ಅಂದ್ಬಿಟ್ಟು. ಸೊ ಯಾವುದು ಯಾವುದೋ ಯಾವುದೋ ಒಂದು ವಿದ್ಯೆ ಕೂಡ ಕಡಿಮೆ ಅಲ್ಲ, ಎಲ್ಲದರಲ್ಲೂ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದನ್ನು ಓದಿ ಅರ್ಥ ಮಾಡ್ಕೋಬೇಕಷ್ಟೆ. ಇವಾಗೆಲ್ಲ ಸುಳ್ಳೇಳಿ ಹಂಗಾಗುತ್ತೆ ಹಿಂಗಾಗುತ್ತೆ, ನಿನಗೆ ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸು ಅಂತೆಲ್ಲ ದುಡ್ಡು ಮಾಡೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಜನರಿಗೆ ನಂಬಿಕೆ ಇಲ್ಲ, ಅದು ಯಾರು ತಪ್ಪು ಅಲ್ಲ, ಏನು ಮಾಡೋಕ್ಕಾಗಲ್ಲ. ಇದಿಷ್ಟೇ ವಿಡಿಯೋ. ವಿಡಿಯೋ ಚೆನ್ನಾಗಿದೆ, ಅರ್ಥ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡೋದನ್ನು ಮರಿಬೇಡಿ. ಆಲ್ಮೋಸ್ಟ್ ಕೇಳಿರ್ತೀರ, ನಿನಗೆ ಗುರುಬಲ ಇಲ್ಲ ಅದಕ್ಕೆ ಮದುವೆ ಆಗ್ತಾ ಇಲ್ಲ, ನಿನಗೆ ಗುರುಬಲ ಇಲ್ಲ ಅದಕ್ಕೆ ನಿನ್ನ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ನಿನಗೆ ಗುರುಬಲ ಇದ್ದಿದ್ರೆ ಹಂಗೆ ಮಾಡ್ಬಿಡ್ತಿದ್ದೆ ಹಿಂಗೆ ಮಾಡ್ಬಿಡ್ತಿದ್ದೆ, ನಿನಗೆ ಗುರು ವೀಕ್ ಇದ್ದಾನೆ, ಇದೆಲ್ಲ ಕೇಳಿರ್ತೀವಿ. ಒಟ್ಟಾರೆ ನಮ್ಗೇನೇ ಕೆಲಸ ಕೈಗೂಡ್ತಾ ಇಲ್ಲ, ಕೆಲಸ ಕಾರ್ಯಗಳು ಮುಂದೆ ಹೋಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಏನೇ ನೋಡಿದ್ರು ಸಹ ಗುರುಬಲ ಇಲ್ಲ ನಿನಗೆ ಅಂತ ಹೇಳೋದನ್ನ ಕೇಳಿರ್ತೀವಿ ಜ್ಯೋತಿಷಿಗಳು, ಹೌದಲ್ವಾ? ನನ್ನ ಸೇರ್ಸಿನೇ.
ಯಾಕೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಯಾಕೆ ಗುರುಬಲನೇ ರೀಸನ್ ಕೊಡ್ತೀವಿ ಇದಕ್ಕೆಲ್ಲ? ಶನಿ ಬಲ ಯಾಕೆ ನೋಡಲ್ಲ ಮದುವೆಗೆ ಅಲ್ವಾ? ಕುಜ ಬಲ ಯಾಕೆ ನೋಡಲ್ಲ? ಬುಧ ಬಲ ಯಾಕೆ ನೋಡಲ್ಲ? ರಾಹು ಬಲ ಯಾಕೆ ನೋಡಲ್ಲ? ಕೇತು ಬಲ ಯಾಕೆ ನೋಡಲ್ಲ? ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ, ಗೃಹ ಪ್ರವೇಶ ಮಾಡೋದಕ್ಕೋ ಅಥವಾ ಮದುವೆ ಮಾಡೋದಕ್ಕೋ ಗುರುಬಲಕ್ಕೆ ಹೆಚ್ಚು ಪ್ರಾಮುಖ್ಯತೆನ ಕೊಡ್ತೀವಿ. ಗುರುಬಲ ಇಲ್ಲ ಇವಾಗ ಮಾಡಬೇಡಿ, ಗುರುಬಲ ಬಂದಾಗ ಸೈಟ್ ತಗೊಳ್ಳಿ, ಗುರುಬಲ ಬಂದಾಗ ಮನೆ ಕಟ್ಸಿ ಅಲ್ವಾ? ಏನಕ್ಕೆ? ಸೊ ಏನಕ್ಕೆ ಗುರುಬಲವನ್ನೇ ನೋಡ್ತೀವಿ ಅನ್ನೋದ್ರ ಮೇಲೆ ಒಂದು ವಿಡಿಯೋವನ್ನು ಮಾಡ್ತೀನಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಬೇಕು ಅಂತ ಹೇಳಿದ್ರೆ ಗುರುಬಲ ಅಂತ ಕಮೆಂಟ್ ಮಾಡಿ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಎಲ್ರಿಗೂ. ವೀಕ್ಷಕರ, ಏನೇ ಈ ಗಿಡಮೂಲಿಕೆನ ನೋಡ್ತಾ ಇದ್ದೀರಾ, ಇದನ್ನ ಮಯೂರ ಶಿಖೆ ಅಂತ ಹೇಳ್ತೀವಿ ಅಥವಾ ಇಂಗ್ಲಿಷಲ್ಲಿ ಪಿಕಾಕ್ ಟೈಲ್ ಅಂತ ಹೇಳ್ತೀವಿ. ಮಯೂರ ಅಂತ ಹೇಳಿದ್ರೆ ನವಿಲು, ಗಂಡು ನವಿಲು. ಗಂಡು ನವಿಲು ಹೇಗೆ ತನ್ನ ಗರಿಯನ್ನ ಹರಡಿಸುತ್ತೆ ಅದೇ ರೀತಿಯಾಗಿ ಗಿಡಮೂಲಿಕೆ ಕೂಡ ಇದೆ ನೋಡಿ, ಹೌದಲ್ವಾ? ಹೆಚ್ಚಾಗಿ ಇದನ್ನ ನಾವು ಆಯುರ್ವೇದದಲ್ಲಿ ಉಪಯೋಗಿಸ್ತೀವಿ. ಆಯುರ್ವೇದದಲ್ಲಿ ಏನಕ್ಕೆ ಅಂತ ಹೇಳಿದ್ರೆ, ಹಾವು ಕಚ್ಚಿದ್ರೆ ಹಾವಿನ ವಿಷವನ್ನು ತೆಗೆಯೋದಕ್ಕಾಗಿರ್ಬೋದು, ಅಥವಾ ಪಿತ್ತಕ್ಕೆ ಸಂಬಂಧಪಟ್ಟಂತೆ, ಕಫಕ್ಕೆ ಸಂಬಂಧಪಟ್ಟಂತೆ, ಗರ್ಭಿಣಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಕಾಯಿಲೆಗಳನ್ನು ನಿವಾರಣೆ ಮಾಡೋದಕ್ಕೆ ಈ ಗಿಡಮೂಲಿಕೆ ಹೆಚ್ಚಾಗಿ ಯೂಸ್ ಆಗುತ್ತೆ. ಸೊ ಇದರ ಜೊತೆಗೆ ನಾವು ತಂತ್ರವಿದ್ಯೆ, ತಾಂತ್ರಿಕ ವಿದ್ಯೆಯಲ್ಲೂ ಕೂಡ ಈ ಗಿಡಮೂಲಿಕೆನ ಹೆಚ್ಚಾಗಿ ಬಳಸ್ತೀವಿ. ಉದಾಹರಣೆಗೆ ಸರ್ಪದೋಷ ನಿವಾರಣೆಗಾಗಿರ್ಬೋದು. ಅದರ ಜೊತೆಗೆ ಎಸ್ಪೆಷಲಿ ಮುಖ್ಯವಾಗಿ ಗಂಡು ಮಕ್ಕಳಿಗೆ ಮದುವೆ ವಿಚಾರದಲ್ಲಿ ಮದುವೆ ವಿಳಂಬ ಆಗ್ತಾ ಇದ್ರೆ, ಮದುವೆ ಲೇಟ್ ಆಗ್ತಾ ಇದ್ರೆ, ಅಥವಾ ಹೆಣ್ಣು ನೋಡೋಕೆ ಹೋದಾಗ ತುಂಬಾ ರಿಜೆಕ್ಷನ್ಸ್ ಆಗ್ತಾ ಇದ್ರೆ, ಸಣ್ಣ ಪುಟ್ಟ ಕಾರಣಕ್ಕೆ ಕ್ಷುಲ್ಲಕ ಕಾರಣಗಳಿಗೆ ರಿಜೆಕ್ಷನ್ ಜಾಸ್ತಿ ಆಗ್ತಾ ಇದ್ರೆ, ಅಥವಾ ಯಾರನ್ನೋ ಪ್ರೀತಿಸಿರ್ತೀರಾ, ಹುಡುಗಿ ಒಪ್ತಾ ಇರಲ್ಲ ಅಥವಾ ಹುಡುಗಿ ಮನೆಯವರು ಒಪ್ತಾ ಇರಲ್ಲ ಅಂತ ಹೇಳಿದ್ರೆ, ಹುಡುಗಿ ಮನೆಯವ್ರನ್ನ ಒಪ್ಸೋದಕ್ಕಾಗಿರ್ಬೋದು, ಹುಡುಗಿನ ಒಪ್ಸೋದಕ್ಕಾಗಿರ್ಬೋದು, ಈ ಗಿಡಮೂಲಿಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಗಂಡು ನವಿಲು ಹೇಗೆ ತನ್ನ ಗರಿಯನ್ನ ಹರಡಿಸಿ ಹೆಣ್ಣನ್ನ ಆಕರ್ಷಣೆ ಮಾಡುತ್ತೆ, ಅದೇ ರೀತಿಯಾಗಿ ತಂತ್ರವಿದ್ಯೆಯಲ್ಲಿ ಈ ಗಿಡ ತುಂಬಾ ಹೆಲ್ಪ್ ಅನ್ನ ಮಾಡುತ್ತೆ. ಸೊ ನಿಮಗೆ ಮದುವೆ ವಿಳಂಬ ಆಗ್ತಾ ಇದೆ, ಮದುವೆ ಕೂಡಿ ಬರಬೇಕು, ಹೆಣ್ಣು ಒಪ್ಕೋಬೇಕು ಅಥವಾ ಹೆಣ್ಣಿನ ಮನೆಯವರು ಒಪ್ಕೋಬೇಕು ಅಂತ ಇದ್ರೆ, ಅಮಾವಾಸ್ಯೆ ದಿನ ಈ ಗಿಡವನ್ನ ಕಿತ್ತು ತಂದು ಅಮಾವಾಸ್ಯೆ ದಿನ ಅಷ್ಟವಿಧಾರ್ಚನೆಯಿಂದ ಪೂಜೆ ಮಾಡಿ ಓಂ ತ್ರಿಪುರ ಸುಂದರಿ ಜಗದಾಧಾರಿ ಸರ್ವೇಶ್ವರಿ ಇಷ್ಟ ಸಿದ್ಧಿಕರ ಸ್ವಾಹ ಈ ಮಂತ್ರದಿಂದ ನೂರ ಎಂಟು ಸಲ ಜಪವನ್ನು ಮಾಡಿ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹೋಗಿದ್ದೆ ಆದರೆ ಖಂಡಿತ ನಿಮ್ಮ ಕೆಲಸ ಸಕ್ಸಸ್ಫುಲ್ ಆಗತ್ತೆ. ಗೊತ್ತಾಯ್ತಲ್ಲ? ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. Thank you.